ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಇದು. ಈ ಹಿಂದೆ ಏನ್ ಹೇಳಲಾಗ್ತಾ ಇತ್ತು, 5% ಅಷ್ಟು ಸೋಮವಾರದಿಂದ ಹೆಚ್ಚಳವಾಗುತ್ತೆ ಅಂತ. ಸೋಮವಾರದಿಂದ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗೋದಿಲ್ಲ. ಎಕ್ಸ್ ನಲ್ಲಿ ಈ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಪೋಸ್ಟ್ ಮಾಡಿದ್ದಾರೆ. ನಾವು ಗಮನಿಸ್ತಾ ಇರೋ ಹಾಗೆ ಮೆಟ್ರೋ ಪ್ರಯಾಣಿಕರೆಲ್ಲರೂ ಕೂಡ ಆಕ್ರೋಶವನ್ನ ಹೊರ ಹಾಕಿದ್ರು BMRCL ನಡೆಗೆ. ಹೋದರ್ಷ ಮಾಡಿದಂತಹ ಬೆಲೆ ಏರಿಕೆಯನ್ನೇ ತಡ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ, ಈಗ ಮತ್ತೆ 5% ಅಂತ ಅಂದ್ರೆ ಹೇಗೆ ಓಡಾಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಈ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ಸ್ವತಃ ಪೋಸ್ಟ್ ನಲ್ಲಿ ಮಾಡಿದ್ದಾರೆ, ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ, ಸೋಮವಾರದಿಂದ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗೋದಿಲ್ಲ ಅಂತ. ಅಂದ್ರೆ ಸೋಮವಾರ ಬಿಟ್ಟು ಮತ್ತೆ ಬೇರೆ ದಿನಗಳ ಡೆಡ್ಲೈನ್ ಏನಾದರೂ ಕೊಡ್ತಾರಾ, ಅಥವಾ ಇದರಲ್ಲಿ ಬೆಲೆ ಏರಿಕೆಯಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ಮಾಡ್ತಾರಾ? ಈ ಬಗ್ಗೆ BMRCL ನಡೆ ಏನು, ಯಾವ ರೀತಿ ತೀರ್ಮಾನ ಆಗುತ್ತೆ? ಪ್ರಯಾಣಿಕರ ಆಕ್ರೋಶಕ್ಕೆ ಒಗ್ಗೊಟ್ಟು BMRCL ತನ್ನ ಡಿಸಿಷನ್ ಅನ್ನ ಬದಲಾಯಿಸಿಕೊಳ್ಳುತ್ತಾ? ಕಾದ್ ನೋಡ್ಬೇಕಾಗಿದೆ. ಸದ್ಯ ಸೋಮವಾರದಿಂದ 9ನೇ ತಾರೀಕಿಂದ 5% ದರ ಏರಿಕೆ ಆಗತ್ತೆ ಅಂತ ಹೇಳಿ BMRCL ಹೇಳಿತ್ತು. ಆದ್ರೆ ಈಗ ಸೋಮವಾರದಿಂದ ಏರಿಕೆ ಆಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ. ಕಿರಣ್ ಸೂರ್ಯ, ಗಮನಿಸ್ತಾ ಇರೋ ಹಾಗೆ 9ರಿಂದ ಅಂದ್ರೆ ಸೋಮವಾರದಿಂದ ಯಾವಾಗ 5% ಬೆಲೆ ಏರಿಕೆ ಆಗತ್ತೆ ಮೆಟ್ರೋದು ಅಂತ ಹೇಳಿ ಗೊತ್ತಾಗ್ತಾ ಇದ್ದಂತೆ ಪ್ರಯಾಣಿಕರೆಲ್ಲರೂ ಕೂಡ ಹೇಳ್ತಾ ಇದ್ರು, ನಾವ್ ಇನ್ ಮುಂದೆ ಮೆಟ್ರೋದಲ್ಲಿ ಹೋಗೋದಿಲ್ಲ, ನಮ್ಮ ನಮ್ಮ ಸ್ವಂತ ಬೈಕು ಅಥವಾ ಬಸ್ಗಳನ್ನು ನೋಡ್ಕೊಳ್ತೀವಿ ಅಂತ. ಈಗ ತೇಜಸ್ವಿ ಸೂರ್ಯ ಅವರ ಪೋಸ್ಟ್ ಮಾಡಿದ್ದಾರೆ, 9ನೇ ತಾರೀಕಿಂದ ಅಂದ್ರೆ ಸೋಮವಾರದಿಂದ ಯಾವುದೇ ರೀತಿ ಬೆಲೆ ಏರಿಕೆ ಆಗೋದಿಲ್ಲ ಅಂತ. ಇದರ ಅರ್ಥ ಏನು?
ಹೌದು ಮಧು ನಾಗರಾಜ್, ಈಗಾಗಲೇ ಕೂಡ ಕಳೆದ ವರ್ಷ ಫೆಬ್ರವರಿ 9ನೇ ತಾರೀಕು ನಮ್ಮ ಮೆಟ್ರೋ ಬರೋಬ್ಬರಿ 101ರಷ್ಟು ಟಿಕೆಟ್ ದರವನ್ನ ಏರಿಕೆ ಮಾಡಿತ್ತು. ಅದಾದ ನಂತರ 3 ದಿನಗಳು ಆದ ಮೇಲೆ 71ಕ್ಕೆ ಟಿಕೆಟ್ ದರವನ್ನ ಇಳಿಕೆ ಮಾಡಿದ್ರು. ಅದರ ನಂತರದಲ್ಲಿ ಸಂಸದ ತೇಜಸ್ವಿ ಸೂರ್ಯ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡಿರುವಂತದ್ದೇ ತಪ್ಪು. ಯಾಕೆ ಅಂತ ಕೇಳಿದ್ರೆ 71% ನಷ್ಟು ಏರಿಕೆ ಆಗೋದಿಲ್ಲ, 40ರಿಂದ 45, 30ರಿಂದ 35, 30% ನಷ್ಟು ಮಾತ್ರ ಏರಿಕೆ ಮಾಡಬೇಕಾಗತ್ತೆ. ನಮ್ಮ ಮೆಟ್ರೋ ಟಿಕೆಟ್ ದರ ಅಂದ್ರೆ ದರ ಏರಿಕೆ ಸಮಿತಿ ಏನಿತ್ತು, ಆ ಸಮಿತಿ ಮುಂದೆ BMRCL ನ ಅಧಿಕಾರಿಗಳು ತುಂಬಾ ತಪ್ಪು ತಪ್ಪು ಲೆಕ್ಕಗಳನ್ನ ಕೊಟ್ಟಿದ್ದಾರೆ, ಸಾಕಷ್ಟು ನ್ಯೂನ್ಯತೆಗಳಿದೆ. ಹಾಗಾಗಿ ಈ ಏನು ಒಂದು 71% ನಷ್ಟು ಟಿಕೆಟ್ ದರವನ್ನ ಏರಿಕೆ ಮಾಡಿದ್ರೆ ಅದನ್ನ ವಾಪಸ್ ತೆಗೆದುಕೊಳ್ಳಿ ಅನ್ನುವಂತ ಒಂದು ಹೋರಾಟವನ್ನು ಕೂಡ ಮಾಡಿದ್ರು. ಸಂಸತ್ನಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದ್ರು. DCM CM ಅವ್ರಿಗೂ ಕೂಡ ಪತ್ರವನ್ನು ಬರೆದಿದ್ರು. ಈಗ ಇದ್ರೂ ಕೂಡ ಈಗ ಮತ್ತೊಮ್ಮೆ ನಮ್ಮ ಮೆಟ್ರೋ ಅಧಿಕಾರಿಗಳು ಸೋಮವಾರದಿಂದ ಅಂದ್ರೆ ಫೆಬ್ರವರಿ 9ನೇ ತಾರೀಕಿನಿಂದ 5ರಷ್ಟು ನಮ್ಮ ಮೆಟ್ರೋ ಟಿಕೆಟ್ ದರವನ್ನ ಏರಿಕೆ ಮಾಡ್ಲಿಕ್ಕೆ ಮುಂದಾಗಿದ್ರು. ಅಂದ್ರೆ 71 ಇಂದಿನ 71%, ಈಗ 5% ಒಟ್ಟು ನಮ್ಮ ಮೆಟ್ರೋ ಪ್ರಯಾಣಿಕರು ಸೋಮವಾರದಿಂದ 76% ನಷ್ಟು 2 ವರ್ಷಕ್ಕೆ ದರಗೆ ಏರಿಕೆಯನ್ನ ಕೊಟ್ಟು ಓಡಾಡುವಂತ ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಈ ನಿಟ್ಟಿನಲ್ಲಿ ಈಗಾಗಲೇ ಕೂಡ ನಿನ್ನೆ ಮೊನ್ನೆ ಅಷ್ಟೇ ಕೇಂದ್ರ ಸಚಿವರನ್ನ ಭೇಟಿಯಾದಂತಹ ಸಂಸದ ತೇಜಸ್ವಿ ಸೂರ್ಯ ಅವರು ಅವರಿಂದ ಈಗಾಗಲೇ ಕೂಡ ಒಂದು ಮಾಹಿತಿಯನ್ನ ಪಡ್ಕೊಂಡಿರುವಂತದ್ದು. ತಾತ್ಕಾಲಿಕವಾಗಿ ಈಗ ಸೋಮವಾರ ಏನೊಂದು ಮೆಟ್ರೋ ಟಿಕೆಟ್ ದರ ಏರಿಕೆಗೆ ಮುಂದಾಗಿತ್ತು 5ರಷ್ಟು.
ಕಿರಣ್ ಸೂರ್ಯ, ಈ ಬಗ್ಗೆ BMRCL ಇಂದ ಏನಾದ್ರೂ ಅಧಿಕೃತವಾಗಿ ಮಾಹಿತಿ ಸಿಕ್ಕಿದ್ಯಾ?
ಅದು ಸದ್ಯ ತೇಜಸ್ವಿ ಸೂರ್ಯ ಅವರು ಪೋಸ್ಟ್ ಮಾಡಿರುವಂತದ್ದು, ತೇಜಸ್ವಿ ಸೂರ್ಯ ಅವರು ತಾತ್ಕಾಲಿಕವಾಗಿ ಈ ಮೆಟ್ರೋ ಟಿಕೆಟ್ ದರ ಏರಿಕೆಯನ್ನ ಮಾಡೋದಿಲ್ಲ ಅನ್ನುವಂತ ಒಂದು ಪೋಸ್ಟ್ ಅನ್ನ ಮತ್ತೆ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಸದ್ಯ ಈ ಪೋಸ್ಟ್ BMRCL ಅಧಿಕಾರಿಗಳಿಗೆ ತಲುಪಿದ ನಂತರ ಅಥವಾ ಕೇಂದ್ರದಿಂದ ಸೂಚನೆ ಬಂದ ನಂತರದಲ್ಲಿ ಸೋಮವಾರ ಏನು ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡ್ಲಿಕ್ಕೆ ಮುಂದಾಗಿದ್ರು ಅದನ್ನ ಹಿಂದಕ್ಕೆ ಪಡ್ಕೊಳ್ತಾರ ಅನ್ನುವಂಥದ್ದನ್ನ ಈಗ ಕಾದು ನೋಡ್ಬೇಕಾಗಿರುವಂತದ್ದು.
Okay Kiran Surya, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.